ಗಂಗಿ ಏನು ಮಾಡ್ಯವಳು ಏನು? ಅಲ್ಲಿಂದ ಇಲ್ಗಾನ ನಡ್ಕೊಂಬರಂಗಾಯ್ತು. ಯಾರೂ ಒಂದು ತುತ್ತು ಮುದ್ದೆ ಕೊಡಲಿಲ್ಲ. ಸಾಕಂತಾಗಾದ್ರೂ ಇಕ್ಕಿಸ್ಕೊಂಡು ಮನ ಅಂತ ಬಂದೀನಿ. ಬಾಯೆಲ್ಲ ಕೆಟ್ಟಂಗಾಗೈತೆ, ಬರೀ ಸಪ್ಪೆ ಸಾರು ತಂಗಳು ಸಾರು ಉಂಡು. ಹ್ಞೂ ಹ್ಞೂ
ಹ್ಞೂ ಇದು ಬೇರೆ ಬತ್ತೈತೆ ಯಾಕನ? ಹಾಂ, ಸೊಂಟ ಬಗ್ಗಿಸ್ಕೊಂಡೇನೆ ಬತ್ತಾ ಇರೋದು ನೋಡು. ಹ್ಞೂ ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದಾಗುತ್ತೆ ಅಂತ ಹೇಳೋದು ಇದಕ್ಕೆ ಮತ್ತೆ. ಹ್ಞೂ
ಅಮ್ಮಯ್ಯ, ಗಂಗಿ ಗಂಗಿ ಮನೆಗೆ ಇದೆಯೇನೆ?
ಹಾ, ನಿನ್ನ ಎದುರಿಗೇನೆ ಕಲ್ಗೂಟ ನಿಂತಂಗೆ ನಿಂತಿದ್ದೀನಿ, ಸ್ವಲ್ಪ ತಲೆ ಎತ್ತಿ ನೋಡು. ಹಾ, ಕಾಣಿಸ್ತೀನಿ.
ಓ, ಇಲ್ಲೇ ಇದೆಯಾ? ಇಲ್ಲೇ ಇರೋದು ಒಳ್ಳೇದೇ ಆಯ್ತು ಬಿಡು. ಹ್ಮ್. ನಿಮ್ಮತ್ತೆ ಏನು ಮಾಡ್ತಾ ಇದ್ದಾಳೆ? ಅವಳಿಗಿನ್ನ ವಾಸಿ ಇಲ್ವೇ? ಸೊಂಟ ಎದ್ದು ಓಡಾಡಕ್ಕಾಗಲ್ವೇ?
ಇಲ್ಲ, ಇನ್ನ ಎದ್ದು ಓಡಾಡಕ್ಕಾಗಲ್ವಂತೆ, ಹಂಗೆ ವರಿಕೊಂಡು ಕುಕ್ಕಂತೀನಿ ಅಂತ. ಅಲ್ಲ, ನೀನು ಎದ್ದು ಓಡಾಡ್ತಾ ಇದ್ಯಾ, ನಿನಗೇನ್ ವಾಸಿನಾ?
ಯಾತೋ ಹಂಗ ವಾಸಿ ಕಣೆ ಅಮ್ಮಯ್ಯ, ಪರವಾಗಿಲ್ಲ. ಹಂಗೆ ಹಿಂಗೆ ಅಲ್ಗು ಇಲ್ಗುನು ಅಡ್ಡಾಡ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ನನಗೆ ಯಾರು ನೋಡ್ಕೊಂಬರಿಲ್ವಲ್ಲ, ನಾನೇ ಎದ್ದು ಓಡಾಡಬೇಕು. ನಿಮ್ಮ ಅತ್ತಿಗಂತೂ ನೀನಿದ್ದೀಯಾ, ನಿನ್ ಗಂಡ ಇದ್ದಾನೆ, ನೋಡ್ಕೊಂತೀರ. ನನಗೆ ಯಾರು ಇದ್ದಾರೆ ಹೇಳು? ನಾನೇ ಎದ್ದಾಳ್ಬೇಕು, ನಾನೇ ಎದ್ದು ನೀರು ಕುಡಿಬೇಕು, ನೀರು ಕಡಿಕ್ ಹೋಗ್ಬೇಕು, ಅನ್ನ ಮಾಡಕ್ ಹೋಗ್ಬೇಕು ಅಂದ್ರೆ ಎದ್ದಾಳಲೇಬೇಕು. ಅದಕ್ಕೆ ಹೆಂಗೋ ಕಷ್ಟಪಟ್ಟು ಎದ್ದು ಓಡಾಡಂಗೆ ಆಗಿದ್ದೀನಮ್ಮ. ಹ್ಞೂ, ನನಗೆ ಅದು ಅಲ್ದೇನೆ ನನಗೇನು ಅಷ್ಟೊಂದು ನೋವು ಆಗಿರ್ಲಿಲ್ಲ. ಹ್ಞೂ, ಪರವಾಗಿಲ್ಲ, ಇವಾಗ ಒಂದಿಟ್ಟು ವಾಸಿ ಹಂಗೆ ಅತ್ಲಾಗ ಇತ್ಲಾಗ ಅಡ್ಡಾಡಂಗೆ ಆಗಿದ್ದೀನಮ್ಮ. ಹ್ಞೂ.
ಹೌದಾ, ಸರಿ ಸರಿ ಆಯ್ತು. ಏನ್ ಬಂದಿದ್ದು, ಉಂಡ್ ಬಂದೆ ಅಲ್ಲೇನೆ?
ಅಯ್ಯೋ, ಉಂಬಕ್ಕೆ ಎಲ್ಲೆ ಯಾರೋ ಒಂದಿಟ್ಟು ಕೊಟ್ಟಿದ್ರಮ್ಮ ತಂಗಳು ಸಾರು, ಅದ್ನ್ಯಾಕ ಉಂಬಕ್ಕಾಗ್ಲಿಲ್ಲ, ಬಾ ಎಲ್ಲ ಕೆಟ್ಟಂಗಾಗೈತಿ. ಹಾಂ, ಅದಕ್ಕೆ ಹಾ ನಿಮ್ಮ ಮನೆಗೆ ಏನಾನ ಕೋಳಿ ಸಾರ ಯಾತನ ಮಾಡಿರ್ತೀರೇನೋ ಅಂತ ಬಂದೆ. ಹಾಂ, ಯಾತನ ಮಾಡಿದ್ಯೇನೆ ಅಮ್ಮಯ್ಯ ಗಂಗಿ? ಅವತ್ತು ಹೇಳಿದ್ದಲ್ಲ ಊಟ ತಂದ್ಕೊಟ್ಟು ಮನೆ ದಿಸ್ಲ ಯಾವತ್ತನ ಆ, ಕೋಳಿ ಸಾರು ಮಾಡ್ತೀನಿ ನಮ್ಮ ಮನೆಗೆ ಬಂದು ಉಂಡ್ಕೊಂಡು ಹೋಗುವಂತನ. ಹಾಂ, ಮಾಡಿದ್ಯಾ ಹೆಂಗೆ ಇವತ್ತಾದ್ರೂ? ಹಾಂ.
ಅಲ್ಲ, ಉಂಬದೇ ಬಿಟ್ಟಿ ಅಂತದ್ರಾಗೆ ತಂಗಳು ಸಾರ್ನಾಗ ಉಂಬಕ್ಕಾಗಲ್ಲ, ಅದ್ರಾಗ ಉಂಬಕ್ಕಾಗಲ್ಲ, ಇದ್ರಾಗ ಉಂಬಕ್ಕಾಗಲ್ಲ ಅಂತಾಳೆ ಈ ಮುದ್ಕಿ. ಹಾ, ಕೋಳಿ ಸಾರು ಮಾಡ್ಬೇಕಂತೆ, ಕೋಳಿ ಸಾರು ಇರೋದ ಇಕ್ಕಿಸ್ಕೊಂಡು ಉಂಡು ಹೋಗ್ಬೇಕು ಕೊಟ್ಟಾರ ಮನೆಗೆ. ಯಾರು ಏನಿಲ್ಲಿ ಕೋಟಿಗಟ್ಲೆ ಒಟ್ಕೊಂಡಿಲ್ಲ, ಎಲ್ಲ ಬಡವರೇನೆ ಕೂಲಿ ಮಾಡ್ಕೊಂಡು ತಿಂಬಾರ. ಅಂತದ್ರಾಗೆ ಯಮ್ಮನ್ ಕೇಳಿದ್ದ ಮಾಡಿಕ್ಬೇಕಂತಿಲ್ಲಿ.
ಆ, ಏನೋ ಅಂದಂಗಾತು.
ಏನೂ ಇಲ್ಲ. ಅಲ್ಲ, ಅದೇನದು ಕೋಳಿ ಸಾರೇ ಉಣ್ಬೇಕಾ? ಒಂದೆರಡು ದಿವಸ ಸೆನಕ್ಕಾಗತ್ತಕನ ಯಾರು ಏನ್ ಕೊಟ್ರು ಸುಮ್ಮನೆ ಉಂಡ್ಕೊಂಡು ಇರೋದ್ ಬಿಟ್ಟು ಕೋಳಿ ಸಾರು ಬೇಕು ಅಂತಾನ ಇಲ್ಲಿಗಾನ ಬಂದಿದ್ಯಲ್ಲ ಹುಡಿಕೊಂಡು, ಸೊಂಟ ಉಣ್ಕಿದ್ರು ಬಚ್ಕೊಂಡು ಬಂದಿದ್ಯಲ್ಲ, ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಎಲ್ಲನ ಬಿದ್ಗಿದ್ದು ಇನ್ನನ?
ಅಯ್ಯ, ಆಗ ಅವಳು ಇವಳ ಇದ್ದಾಳಲ್ಲ ನಿಂಗಮ್ಮ, ಒಂದಿಟ್ಟು ಸಾರಿತ್ತು ಉಂಬ್ತೀಯನಜ್ಜಿ ತಂದ್ಕೊಡನೆ ಅಂತಂದ್ಲು, ತಂದು ಕೊಟ್ಲು. ಅದು ಅಯ್ಯಪ್ಪ ಬಾಯ ಕಿಕ್ಕಕ್ಕಾಗಲ್ಲ ಹಂಗೈತಿ. ಅಯ್ಯ, ಆ ಸಾರ್ನಾಗ ಯಾರು ಉಂತಾರೆ ಅಂತಾನ ಅದೇ ಬಿಟ್ಟು ಬಂದು. ಹ್ಞೂ, ಒಂದಿಟ್ಟು ಅನ್ನನೂ ತಂದು ಕೊಟ್ಟಿದ್ಲು, ಅನ್ನ ಏನೋ ಬಿಸಿಯಾಗಿ ಇತ್ತು, ಅದು ಉಂಬಕ್ ಸರ್ ಬರಲಿಲ್ಲ. ಅದಕ್ಕೆ ಅತ್ತ ನಿಮ್ಮ ಮನೆಗೆ ಯಾತನ ಮಾಡಿರ್ತೀರೇನೋ ಅಂತ ಬಂದೆ. ಸಾಕಮ್ಮ ಏನು ಮಾಡ್ತಿದ್ದಾಳೆ ಮನಿಕೆಂಡವಳ?
ಓಹೋ, ಅದು ನುಂಬಕ್ಕಾಗ್ಲಿಲ್ಲ ಅಂತ ಇಲ್ಲಿಗೆ ಬಂದ. ಸರಿ ಹೋಗು, ಕೋಳಿ ಸಾರು ಮಾಡಿದೀನಿ, ಉಣ್ಣೋಗ್ ಹೋಗಿ. ನಮ್ಮ ಅತ್ತೆನೂ ಉಮ್ತಾ ಕುಕ್ಕಣೈತಿ. ಹಾ, ನನಗೆ ಕೆಲಸ ಐತೆ, ಹೋಗ್ತೀನಿ ನಾನು ಎಲ್ಗಾನ.
ಹೌದಾ, ಕೋಳಿ ಸಾರು ಮಾಡಿದ್ಯಾ? ಅಯ್ಯಯ್ಯೋ, ಸರಿ ಸರಿ, ನನಗೋಸ್ಕರ ಕೋಳಿ ಸಾರು ಮಾಡಿದ್ಯಲ್ಲ, ಹಾಂ, ದೇವರು ನಿನಗೆ ಚೆನ್ನಾಗಿಟ್ಟಿರ್ಲಿ. ಹ್ಞೂ ಹ್ಞೂ ಹೋಗು, ನಾನೆಲ್ಲ ಇಕ್ಕೊಂಡು ಉಣ್ತೀನಿ. ನಿಮ್ಮ ಅತ್ತೆ ನೋಯ್ದಾಳಲ್ವಾ, ಚೆನ್ನಾವತ್ತು ಕುಕ್ಕೊಂಡು ಇಲ್ಲೇ ಉಂಡು ಹೋಗ್ತೀನಿ. ಮಧ್ಯಾಹ್ನಕ್ಕೂ ಇಲ್ಲೇ ಉಂಡು ಹೋಗ್ತೀನಿ, ಇಲ್ಲೇ ಮನಿಕೊಂಡಿರ್ತೀನಿ ಚೆನ್ನಾವತ್ತು. ಹ್ಞೂ, ನನಗೂ ಅವಳು ಅಲ್ಲಿ ಒಬ್ಬಳಿಗೇನೆ ಮನಿಕೆಂಬಕ್ಕೆ ಬೇಜಾರು. ಸಾಕಮ್ಮ ನೋಯ್ದಾಳಲ್ವಾ, ಮನಿಕೊಂಡಿರ್ತೀನಿ ಬಿಡು, ಇಲ್ಲೇ ಉಂಡು. ಹಾಂ, ಆಮೇಲೆ ಮಧ್ಯಾಹ್ನಕ್ಕೂ ಒಂದಿಟ್ಟು ಉಂಡು ಸಾಯಂಕಾಲದಂಗೆ ಹಾಂ ಹೋಗ್ತೀನಿ ಮನೆ ಕಡೆಗೆ.
ಸಾಯಂಕಾಲಕ್ಕೆ ಇನ್ಯಾಕೆ ಹೋಗ್ತೀಯಾ? ಇಲ್ಲೇ ಮನಿಕೆ ಬಿಡು, ರಾತ್ರಿ ಊಟನೂ ಇಲ್ಲೇ ಆಗುತ್ತೆ. ಹಾ,
ಅದು ಸರಿನೇ ತಗ. ಕೋಳಿ ಸಾರು ಅಂದಮೇಲೆ ಮೂರೊತ್ತು ಇಲ್ಲೇ ಉಣ್ಣೋನು ಬಿಡು, ಯಾಕೆ ಸುಮ್ಮನೆ ಅಲ್ಲಿಗೆ ಹೋಗೋದು? ಹಾಂ, ಮನಿಕೆ ಮಕ್ಕ ಹೋದ್ರೆ ಆಯ್ತು. ಸಾಕಮ್ಮ ಸಾಕಮ್ಮ, ಲೇ ಸಾಕಮ್ಮ, ಆಗಳೇ ಕೋಳಿ ಸಣ್ಣ ಉಮ್ತಾ ಇದೀಯ ಅಂತ ನಿನ್ ಸೊಸೆ ಹೇಳು, ನೀನ್ ನೋಡಿ ಮನೆ ಕಣಿದ್ಯಲ್ಲೇ, ಎದ್ದಾಳೆ.
ಕದ್ರಜ್ಜಿ ನೀನೇ ಬಾ ಬಾ ಕುಕ್ಕ ಬೈತ್ಲಾಗೆ. ಹಾ, ವಾಸಿನೆ ಸೊಂಟ ಹ್ಮ್, ಬಂದ್ಬಿಟ್ಟಿದ್ಯಾ ಇಲ್ಗಾನ ನಮ್ಮಂತಕನ ಸೊಂಟ ಇಟ್ಕೊಂಡೇನೆ.
ಬಂದಮ್ಮ, ಇನ್ನೇನು ಮಾಡೋದು? ಹಾ, ನಿನ್ ಸೊಸೆ ಕೋಳಿ ಸಾರು ಮಾಡಿದೀನಿ, ಹೋಗು ಉಣ್ಣೋಗು ಅಂತಂದ್ಲ, ಅದಕ್ಕೆ ಬಂದೆ. ಹಾ, ಇಲ್ಲೇ ಉಂಡು ಇಲ್ಲೇ ಮ ಕುಕ್ಕಮ್ಮನ ಮಾತಾಡ್ಕೊಂಡು ನಿನ್ ಜೊತೆಗೆ ಮಧ್ಯಾಹ್ನಕ್ಕೂನು ಇಲ್ಲೇ ಆಗುತ್ತೆ ಊಟ ಅಂತಾನ ಬಂದಮ್ಮ. ಹಾ, ನೀನ್ ನೋಡಿದ್ರೆ ಮನಿ ಕೆಣಿದ್ಯಾ, ಮನಿಕೆ ಮಕ್ಕೆ ಬೇಜಾರಾಗಲ್ವೇನಿ ನಿನಗೆ? ಅಯ್ಯೋ, ನನಗಂತೂ ಮನಿಕೆಂಡ್ ಮನಿಕೆಂಡ್ ಬೆಂದೆಲ್ಲ ಸೇದದು, ಅದಕ್ಕೆ ಅತ್ತೈತ ಬಂದೆ. ಹಾ, ನಿಂಗಮ್ಮ ತಂಗಳು ಸಾರು ಕೊಟ್ಟೆವಳಿ. ಹಾ, ಅದು ನುಂಬ ಸಾರು ಬರ್ಲಿಲ್ಲ ಹಂಗೇನಿ. ಈ ಸೊಂಟ ಉಣುಕ್ತಾಗಿಂದನ ತಂಗಳು ಸಾನಾಗ ಉಂಡು ಬಾಯೆಲ್ಲ ಕೆಟ್ಟಂಗಾಗೈತಿ. ಹಾ
ಹಾ, ನಮ್ಮನೆಗೆ ಕೋಳಿ ಸಾರು ಮಾಡಿದಾರೆ ಅಂತನ ಯಾರು ಹೇಳಿದ್ ನಿನಗೆ? ಹಾ, ಅಯ್ಯಯ್ಯಯ್ಯಯ್ಯಯ್ಯೋ, ನಮ್ಮನೆಗೂ ತಂಗಳು ಸಾರೇನೆ. ರಾತ್ರಿದು ಹೆಚ್ಚಾಗಿತ್ತು ಸಾರು, ಅದೇ ಸಾರಿಗೆ ಬಿಟ್ಟೆವಳೆ ನನ್ನ ಸೊಸೆ. ಹಾ, ಕುಕ್ಕ.
ಯಾಕೆ ಸಾಕಮ್ಮ ಹಂಗಂತೀಯ? ನಿನ್ ಸೊಸೆನೇ ಹೇಳಿಳಮ್ಮ, ಕೋಳಿ ಸಾರು ಮಾಡಿದೀನಿ, ನಮ್ಮ ಅತ್ತೇನು ಉಮ್ತೈತೆ, ಹೋಗು ಉಣ್ಣೋಗು ಅಂತಂದ್ಲು. ಅದಕ್ಕೆ ನಾನು ಮಧ್ಯಾಹ್ನಕ್ಕೂ ಸಾಯಂಕಾಲಕ್ಕೂ ಇಲ್ಲೇ ಉಂಡು ಹೋಗೋಣ ಅಂತ ನಾನು ಬಂದ್ರೆ ನೀನ್ ನೋಡಿದ್ರೆ ಯಾರು ಹೇಳಿದ್ದು ಅಂತ ಕೇಳ್ತೀಯಲ್ಲೇ, ಯಾಕೆ ಸಾಕಮ್ಮ? ಹಾ,
ಅವಳು ಹೇಳಿಳು, ನೀನ್ ಕೇಳ್ಕೊಂಡ್ ಬಂದೆ ಕೋಳಿ ಸಾರು ಅಂತೇಳಿ ಬಾಯಿ ತೆರ್ಕೊಂಡು ಉಂಬಕ್ಕೆ. ಹಾ ಅಲ್ವೇ?
ಅಂದ್ರೆ ನಿಮ್ಮ ಮನೆಗೆ ಕೋಳಿ ಸಾರು ಮಾಡಿಲ್ವಾ? ಏನು ಹೇಳ್ತಾ ಇದೀಯ ಸಾಕಮ್ಮ? ಅಯ್ಯೋ ರಾಮ, ನಾನು ಕೋಳಿ ಸಾರು ಅನ್ಕೊಂಡು ನನ್ನ ಆಸೆಯಿಂದ ಬಂದಲ್ಲೇ ನಿನ್ ಸೊಸೆ ಹೇಳಿದ್ಲು ಮತ್ತೀಗ ಕೋಳಿ ಸಾರು ಮಾಡಿದಿ ಉಣ್ಣೋ ಹೋಗಿ ಅಂತಾನ, ನೀನ್ ನೋಡಿದ್ರೆ ಇಲ್ಲ ಅಂತಿದ್ಯಾ? ಏನೇ ಇದು? ಹಾ, ನೀನೇ ಸುಳ್ಳು ಹೇಳ್ತಾ ಇದೀಯಾ ಅನ್ಸುತ್ತೆ.
ಅಯ್ಯೋ, ನಿನಗೆ ಹೆಂಗ್ ಹೇಳನ್ ಕದ್ರಜ್ಜಿ, ನಾ ಯಾಕೆ ಸುಳ್ಳು ಹೇಳಣ? ಹಾ, ನಾನು ಸುಳ್ಳು ಹೇಳ್ತಿಲ್ಲ, ಏನೂ ಇಲ್ಲ. ನಮ್ಮನೆಗೂ ರಾತ್ರಿ ಸಾರಿತ್ತು, ಅದಕ್ಕೆ ಬಿಟ್ಟವಳೆ. ಹಾ, ಅದನ್ನೇ ಬಿಸಿ ಮಾಡಿ ಅನ್ನ ಮಾಡ್ಕೊಂಡು ಉಂಡ್ವಿ. ಹಾ, ಕೋಳಿ ಸಾರು ಅಂತ ಕೋಳಿ ಸಾರು, ನೀನ್ ಯಾವಾಗ್ಲೂ ಕೋಳಿ ಸಾರು ಧ್ಯಾನದಾಗೆ ಇರು, ಅದಕ್ಕೆ ಕೋಳಿ ಸಾರು ಕೋಳಿ ಸಾರು ಅಂತ ಯಾವಾಗ್ಲೂ ಜಪ್ಪಿಸ್ತಾ ಇರ್ತೀಯಲ್ಲ, ಆ ಅದಕ್ಕೆ ಸುಳ್ಳು ಹೇಳಿದಾಳೆ ಕೋಳಿ ಸಾರು ಮಾಡಿದೀನಿ ಉಣ್ಣೋಗು ಅಂತ. ನೀನು ಅದನ್ನೇ ನಚ್ಕೊಂಡಿದ್ಯಲ್ಲ. ಅಯ್ಯೋ,
ಅಯ್ಯೋ ದೇವ್ರೇ, ಏನೇ ನೀನು ಸಾಕಮ್ಮ, ನಿನ್ನ ಸೊಸೆ ಹಿಂಗೆ ಸುಳ್ಳು ಹೇಳಿ ನನಗೆ ಆಸೆ ತೋರಿಸಿ ಮೋಸ ಮಾಡಿಬಿಟ್ಲಲ್ಲಿ. ನಾನು ಕೋಳಿ ಸಾರು ಅಂದ್ಕೊಂಡು ಎಷ್ಟು ಆಸೆಯಿಂದ ಬಂದೆ, ಅವಳು ನೋಡಿ ಹೆಂಗೆ ಸುಳ್ಳು ಹೇಳಿದಾಳೆ. ಹಾಂ, ಬೋಲೆ ಇದ್ರ ಅಂತಾಳೆ ಬಿಡಮ್ಮ ನಿನ್ನ ಸೊಸೆ. ಹಾಂ, ಅಯ್ಯೋ ಹಂಗಂತ ಎಷ್ಟು ಸಲ ಹೇಳ್ತೀಯ? ಹಾಂ, ಒಟ್ಟಿನಲ್ಲಿ ನನ್ನ ಮಗ ಯಾವಳನೋ ಗೊತ್ತಿಲ್ದಣ್ಣ ಕಟ್ಕೊಂಬಂದು ನಾವು ಇಲ್ಲಿ ಅನುಭವಿಸ್ತಾ ಇದೀವಿ ಅಷ್ಟೇನೆ. ಹ್ಞೂ, ನನಗೂ ಇವಾಗ ಒಂದಿಷ್ಟು ನೆಲಕ್ಕೆ ಬಿದ್ದಿರೋದಕ್ಕೆ ಇನ್ನೇನು ಮಾಡೋದು, ಅವಳು ಹಾಕಿ ತಿನ್ಕೊಂಡು ಐದೀನಿ. ಹ್ಞೂ, ನಿನಗೆಲ್ಲ ನೋವೆಲ್ಲ ವಾಸಿನಾ? ಸೊಂಟ ನೋವು ಎದ್ದು ಓಡಾಡ್ತಾ ಇದೀಯಾ? ಇವಾಗ ಒಂದಿಟ್ಟು ವಾಸೆ ಕಣೆ. ಹ್ಞೂ, ಪರವಾಗಿಲ್ಲ, ಹಂಗೆ ಓಡಾಡಂಗೆ ಆಗಿದ್ದೀನಿ. ನಿನಗೆ ಇನ್ನೂ ಎದ್ದು ಓಡಾಡಕ್ಕಾಗಲ್ವೇನು? ಆ ಯಾರನ್ನ ಒಬ್ರು ಕೈ ಹಿಡ್ಕೋಬೇಕು, ಇಲ್ದಿದ್ರೆ ಬಿದ್ದೋಗ್ಬಿಡ್ತೀನಿ. ಅದಕ್ಕೆ ನಾನು ಎಲ್ಗೂ ಓಡಾಡಲ್ಲಮ್ಮ, ಹಿಂಗೇನೆ ಕೂತ್ಕೊಂಡಿರ್ತೀನಿ, ಮನಿಕೊಂಡಿರ್ತೀನಿ. ಏನು ಮಾಡೋದು, ನನಗೂ ಬೇಜಾರು. ಎಲ್ಗನ ಹೋಗೋಣ ಅನ್ಸುತ್ತೆ, ಆದ್ರೆ ಏನು ಮಾಡೋದು, ಒಬ್ಳಿಗೆ ಎಲ್ಗೂ ಹೋಗಕ್ಕಾಗಲ್ಲ. ಹಾಂ, ಗಂಗಿ ಗಂಗಿ, ಹೇ ಗಂಗಿ, ಯಾರೋ ಬಂದ್ರು ಕಣೆ ಸಾಕಮ್ಮ, ನಿನ್ ಸೊಸೆನ್ ಕೇಳ್ಕೊಂಡು. ಯಾರದು? ಬರೀ ಒಳಕೆ. ಓ ನೀನಾ? ಏನೇ ಸಣ್ಣಿ, ಯಾತ ತಪ್ಪಲೆ ಹಿಡ್ಕೊಂಡ್ ಬಂದಿದ್ಯಾ ನಮ್ಮಂತಕ್ಕೆ? ಏನದು? ಎಲ್ಗೋದ್ಲು ನಿನ್ ಸೊಸೆ? ಹಾ, ಗಂಗಿ ಎಲ್ವೇ? ಆಹಾಹಾಹಾಹಾ, ಏನೇ ಈಕಿ ಏನೋ ಸಿಟೋ ಪಸಿಟೋ ಇಸ್ಕೊಂಡು ಹೋಗಕ್ ಬಂದಿರ್ಬೇಕೇನೋ. ಹಾ, ಏ ಮನೆಯಾಳ್ ಸಣ್ಣಿ, ಹೋಗು, ಇಲ್ಲಿಗೆ ಯಾಕೆ ಬಂದಿದ್ಯಾ? ಬಂದೇವಳೆ ಸಾಕಮ್ಮಂಗೆ ಚೆನ್ನಾಗಿಲ್ಲ ಹೆಂಗುನು, ಆ ಸೊಸೆ ಏನ್ ಕೇಳಿರ್ ಕೊಡ್ತಾಳೆ ಅಂತನ ಬಂದೇವಳೆ. ಬಿಗ್ ಬಿಗ್ ನಾಣ್ಗಿತ್ತಿ ಸಾಕಮ್ಮ, ಒಗ್ದು ಓಡ್ಸು ಇವಳು ಹೇಳ್ತೀನಿ. ಏನೇ ಸಣ್ಣಿ, ಏನ್ ಕೇಳಕ್ ಬಂದಿದ್ಯಾ ತಪ್ಪಲೆ ಹಿಡ್ಕೊಂಡು? ಹಾ, ಹೋಗು ಸುಮ್ಮನೆ, ಯಾತು ಕೊಡಲ್ಲ ನಿನಗೆ. ಹಾ, ನಿನ್ನಂತಳಿ ಕೊಟ್ರೆ ಅಷ್ಟೇನೆ. ನಾನು ಏನೂನು ಕೇಳಕ್ ಬಂದಿಲ್ಲ ನಿಮ್ಮನೆಗೆ, ನಾನ್ಯಾಕೇನ್ ಭಿಕ್ಷೆ ಬಿಡಕ್ ಬರೋಣ? ಹಾ, ನನಗೂನು ಗಂಡ ಮನೆ ಇನ್ನೇನ್ ಮಗುನು ಬರುತ್ತೆ, ಇಷ್ಟರಲ್ಲೇನೆ ಎಲ್ಲ ಐತಿ. ನಾನೇ ನಿಮ್ಮಂಗೆ ಯಾರ ಮಂತಕ್ಕೂ ಸಾರ್ ಕೊಡ್ರಿ, ಮುದ್ದೆ ಕೊಡ್ರಿ, ಅನ್ನ ಕೊಡ್ರಿ ಅಂತ ಹೋಗಲ್ಲ ಕಣಿ. ಹಾ, ಏನು ಗಂಗಿಗೆ ಕೋಳಿ ಸಾರು ಇತ್ತು ಒಂದಿಷ್ಟು, ನಾವು ಉಂಡು ಹೆಚ್ಚಾಗಿತ್ತು, ಇನ್ಯಾಕೆ ಸೆಲ್ಲದು? ಗಂಗಿನಾದ್ರೂ ಉಮ್ತಾಳೇನೋ, ಅವಳ ಗಂಡನೋ ಅವಳುನು ಉಮ್ ಮುಮ್ಲಿ ಅಂತನ ಹೆಚ್ಚಾಗಿತ್ತಲ್ಲ, ತಂದು ಕೊಡೋಣ ಅನ್ಕೊಂಡ್ ಬಂದೆ. ಹಾ ಬಿಡು, ಅವಳೇ ಇಲ್ಲ ಅಂದ್ಮೇಲೆ ನಾನ್ಯಾಕೆ ಕೊಡೋಣ, ತಗೊಂಡೋಗಿ ಎಲ್ಲಾದ್ರೂ ನಾಯಿಗೋ ಯಾಕನ ಹಾಕ್ತೀನಿ, ತಿಂತಾವ ಆದ್ರೂನು. ಹಾ, ಅಯ್ಯೋ ಸಣ್ಣಿ ಸಣ್ಣಿ ನಿಂತ್ಕೊಳ್ಳಿ, ಸಣ್ಣಿ ನಿಂತ್ಕೊಳ್ಳಿ ಇಲ್ಲಿ. ಅಯ್ಯೋ, ನಾವು ಗೊತ್ತಿಲ್ಲ ಏನೇನೋ ಮಾತಾಡ್ಬಿಟ್ವಲ್ಲಿ. ಇರೇ. ಏನು ಇಟತ್ತು ಹಾರಾಡ್ತಿದ್ರಿ? ನಾನೇ ಏನೋ ಕೇಳಕ್ ಬಂದಿದ್ದೀನಿ ಸಾಕಮ್ಮನ ಮನೆಗೆ ಅಮ್ಮಂಗೆ, ಏನಿವಾಗ ಕರೆದಿದ್ದು? ಹಾ, ಅಯ್ಯೋ ನಾನು ಸುಮ್ಮನೆ ತಮಾಷೆ ಮಾಡಿದ್ದು, ನೀನು ಏನು ಕೇಳಕ್ ಬಂದಿರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ಏನೋ ನಿನ್ನ ಮ್ಯಾಲೆ ನನಗೆ ತುಂಬ ಪ್ರೀತಿ, ಅದಕ್ಕೆ ನಿನ್ನ ರಿಯಾಕ್ಷನ್ ಅಂತ ಹಂಗೆಲ್ಲ ಮಾತಾಡ್ದೆ ಕಣೆ ಸಣ್ಣಿ. ಅಷ್ಟಕ್ಕೆ ಬೇಜಾರು ಮಾಡ್ಕೊಂಬದ ಅಲ್ಲ, ನಾನೇನು ಬೇರೆ ಒಳ ಹೇಳು, ಒಂದಾನೊಂದು ಕಾಲದಲ್ಲಿ ನಾನು ನೀನು ಅತ್ತೆ ಸೊಸೆಯಾಗಿದ್ದವರು. ಹಾ, ಇಷ್ಟಕ್ಕೆ ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ಆ ಕೋಳಿ ಸಾರು ಹಂಗೆ ತಗೊಂಡೋಗ್ತಿದ್ಯಲ್ಲೇ, ನಾಯಿಗೆ ಹಾಕ್ತೀನಿ ಅಂತಾನ. ಹಾ, ಅಯ್ಯೋ ಇದು ತಪ್ಪಲ್ವಾ? ಹಾ,
ಓಹೋ, ಇಷ್ಟೊತ್ತು ಬೈದಿದ್ದು ತಮಾಷೆನಾ? ನನಗೂ ಗೊತ್ತೈತೆ ತಮಾಷೆ ಯಾವುದು ನಿಜ ಯಾವುದು ಅಂತಾನ. ಓಹೋ, ಏನು ಕೋಳಿ ಸಾರು ಅಂದ ತಕ್ಷಣ ನಾ ಹಿಂಗೆ ಬೆಣ್ಣೆ ಸಾವಿರಕ್ಕೆ ಬರ್ತಾ ಇದೀಯಾ? ಇವಾಗ ಅತ್ತೆ ಸೊಸೆ ಅನ್ನೋದು ನೆನಪಾತ? ಓಹೋ, ಅಯ್ಯೋ ಸಣ್ಣಿ, ಏನೋ ತಿಳಿದೆ ಏನೋ ಮಾತಾಡ್ಬಿಟ್ವಿ ಕಣೆ. ಸುಮ್ಮನೆ ಪಾಪ ನಾಯಿಗೆ ಹಾಕೋ ಬದಲು ಆ ಕೋಳಿ ಸಾರನ್ನ ಇಲ್ಲೇ ಇಟ್ಟೋಗೆ, ನನ್ನ ಸೊಸೆ ಬಂದಾಗ ಕೊಡ್ತೀನಿ ಅವಳಿಗೆ ನಾನೇನೆ. ಹಾ, ಅವಳಿಗೋಸ್ಕರ ಅಂತ ತಂದಿದ್ಯಾ, ಮತ್ತೆ ಯಾಕೆ ವಾಪಸ್ ತಗೊಂಡೋಗ್ತಿ ಹೇಳು? ಹಾ, ಇಲ್ಲೇ ಇಟ್ಟೋಗು. ಬೇಡಮ್ಮ ಬೇಡ, ಹಾ ಇಲ್ಲೇ ಇಟ್ಟೋದ್ರೆ ನೀವಿಬ್ರು ತಿಂದು ಮುಗಿಸ್ಬಿಡ್ತೀರಾ. ಹಾ, ನಿಮ್ಮನ್ಗೆ ಹಾಕತ್ಕಿನ್ನ ಬೀದಿ ನಾಯಿಗಳಿಗೆ ಹಾಕಿರೆ ಎಷ್ಟೋ ವಾಸಿ ಮನೆ ನನ್ನ ಕಾಯ್ತವೆ. ಹಾ, ಅಯ್ಯೋ ಬೇಜಾರು ಮಾಡ್ಕೋಬೇಡ ಕಣೆ ಸಣ್ಣಿ, ತಪ್ಪಾಯ್ತು. ಆ ಕೋಳಿ ಸಾರ ಇಲ್ಲೇ ಇಟ್ಟೋಗೆ, ನನಗೂ ಹುಷಾರಿಲ್ಲದೆ ಇದ್ದಾಗಿಂದನ ಕೋಳಿ ಸಾರನ್ನ ಉಣ್ಬೇಕು ಅಂತ ಆಸೆ, ಗಂಗಿ ಮಾಡ್ಯವಳೆ ಅಂತ ಬಂದೆ. ಇಲ್ಲಿ ನೋಡಿರಿ, ಇಲ್ಲೂ ತಂಗ್ಳು ಸಾರಂತೆ. ಅದಕ್ಕೆ ಹೆಂಗ್ ಉಂಬೋದು ಅಂತ ಸುಮ್ಮನೆ ಕುಕ್ಕೊಂಡಿದ್ದೀನಿ. ಕೋಳಿ ಸಾರು ಇಲ್ಲೇ ಇಟ್ಟೋಗೆ, ಕೈ ಮುಗಿತೀನಿ.
ಆಹಾ, ಈಗ ನೋಡು ಹೆಂಗ್ ಮೆತ್ತಗಾಗ್ತೀರ. ಹ್ಮ್, ನಿಮಗೆ ಯಾತು ಕೊಡ್ಲೇಬಾರ್ದು.
ಅಯ್ಯೋ ಸಣ್ಣಿ, ಹಂಗನ್ಬೇಡ್ವೆ, ನಿನಗೆ ಪುಣ್ಯ ಬರುತ್ತೆ. ನೀನು ಬೇರೆ ಹೊಟ್ಟೆಗೆ ಮಗುನ್ ಬೇರೆ ಇಕ್ಕೊಂಡಿದ್ಯಾ. ಈ ಸಮಯದಾಗೆ ಹಿರಿಯರಿಗೆ ಸೇವೆ ಮಾಡಿದ್ರೆ ಗಂಡು ಮಗು ಹುಟ್ಟುತ್ತಂತೆ. ಹಾ, ಅದಕ್ಕೆ ಅದನ್ನ ತಗೊಂಡೋಗ್ಬೇಡ, ಇಲ್ಲೇ ಇಟ್ಟೋಗೆ ಸಣ್ಣಿ, ಪರವಾಗಿಲ್ಲ.
ಆಹಾಹಾಹಾ, ಏನ್ ನಾಟಕ ಮಾಡ್ತೀರೋ? ಇನ್ನೇನ್ ಮಾಡೋದು, ಇಷ್ಟೊಂದು ಕೇಳ್ಕಂತ ಇದ್ದೀರಾ ಅಂತ ನಾ ಇಟ್ಟೋಗ್ತೀನಿ, ನಿಮ್ಗೋಸ್ಕರ ಅಲ್ಲ. ಏನೋ ತಂದಿರೋದು ಅಧ್ವಾನ ಆಗ್ಬಾರ್ದು. ನಾಯಿಗಳು ಇನ್ನೇನು ಎಲ್ಲಾನ ತಿನ್ಕೊಂಡು ಜೀವನ ಮಾಡ್ತಾವು, ನೀವೆಲ್ಲಿ ಹೋಗಿ ತಿಂತೀರ? ಸೊಂಟ ಬೇರೆ ಆಗಲ್ಲ. ಹಾ, ನೀವು ನಮಗೆ ಒಳ್ಳೇದ್ ಮಾಡ್ದಿದ್ರು ಪರವಾಗಿಲ್ಲ, ಆ ದೇವರು ಯಾವ ರೀತಿಲೋ ನಮ್ಗೆ ಒಳ್ಳೇದ್ ಮಾಡೇ ಮಾಡ್ತಾನೆ. ಹಾ, ನಾವೊಬ್ರಿಗೆ ಒಳ್ಳೇದ್ ಮಾಡಿದ್ರೆ ತಕೊಳ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಹಾ ಹಾ, ಬುದ್ಧಿವಂತೆ ಕಣೆ ಸಣ್ಣಿ, ಕೊಡು ಕೊಡು, ಈ ದೇವರು ನಿನ್ಗೆ ಒಳ್ಳೇದ್ ಮಾಡೇ ಮಾಡ್ತಾನೆ, ಕೊಡು ಕೊಡು.
ಅಯ್ಯ ಅಯ್ಯ, ಕೋಳಿ ಸಾರು ಅಂದ್ರೆ ಅದೇನ್ ಬಾಯಿ ಬಿಡ್ತೀರೋ, ಹೋಗು ಉಣ್ಣೋಗ್ರಿ.
ಸಾಕಮ್ಮ, ಕೋಳಿ ಸಾರು ಕಣಿ. ಆಹಾ, ನಾನು ನನಗೆ ಸೆನಕಿಲ್ದಾಗಿದ್ದಂಗಿಂದನ ಗಂಗಿಗೆ ಹೇಳ್ತಿದ್ದೆ ಕೋಳಿ ಸಾರು ಮಾಡಿ ಕೋಳಿ ಸಾರು ಮಾಡಿ ಅಂತಾನ, ಆದ್ರೂ ಅವಳು ಮಾಡ್ಲಿಲ್ಲ. ಅಂತೂ ಇಂತೂ ಈ ಸಣ್ಣಿನಾದ್ರೂ ತಂದ್ಕೊಟ್ಲಲ್ಲ. ಹಾ, ಹೆಂಗೋ ಕೊಟ್ಟೋದ್ಲಲ್ಲ, ನಾನು ಎಲ್ಲಿ ಕೊಡಲ್ವೋ, ಎಲ್ಲಿ ಬೀದಿ ನಾಯಿಗೆ ಹಾಕ್ತಾಳೋ ಅನ್ಕೊಂಡಿದ್ದೆ. ಹ್ಞೂ, ಹೋಗಜ್ಜಿ ಹೋಗು, ನಮ್ಮನೆಗೆ ಅನ್ನ ಐತೆ, ಒಂದಿಟ್ಟು ಮುದ್ದೆನೂ ಇರ್ಬೇಕೇನೋ, ದರ್ದ ಇಕ್ಕೊಂಡು ತಾಂಬರ್ಗೆ ಹೋಗಿ ಇಬ್ರು ಕುಕ್ಕೊಂಡು ಉಮ್ಮನ, ಆ ತಪ್ಪಲೆ ಇಲ್ಲೇ ಇಕ್ಕು. ಸರಿ ಆಯ್ತು, ಇಟ್ಕೊಂಬತ್ತೀನಿ, ಇಲ್ಲೇ ಕುಕ್ಕೊಂಡಿರು ಉಮ್ಮನ. ಹ್ಞೂ, ಆಹಾ, ಅಂತೂ ಇಂತೂ ಇಷ್ಟು ದಿನಕ್ಕಾದ್ರೂ ನಾವು ಕೋಳಿ ಸಾರನ್ನ ಗುಂಬ ಭಾಗ್ಯ ಸಿಕ್ತಲ್ಲ ನಮಗೆ.
ಆಹಾ, ಕೋಳಿ ಸಾರು, ಓಹೋ ಕೋಳಿ ಸಾರು, ಆಹಾ.